ತಿಂಗಳಿಂದ ಮಳೆ ಬಿಟ್ಟು ಬಿಡದೆ ಸುರಿತಾ ಇದೆ. ಸೊ ಎರಡು ತಿಂಗಳಿಂದ ಯಾರೆಲ್ಲ ಈ ಹೂಕೋಸು ಸಸಿಗಳನ್ನ ನಾಟಿ ಮಾಡಿದ್ರು ಅಲ್ಲಿ ಹೂಕೋಸು ಸಸಿಗಳು ತುಂಬಾ ಮಳೆಯಿಂದಾಗಿ ಹಾಳಾಗೋಗಿದೆ. ಇನ್ನು ಕೆಲವು ಸಸಿಗಳು ಉಳ್ಕೊಂಡ್ರು ಅದನ್ನ ಕಡ್ದು ಮಾರ್ಕೆಟ್ ತಗೊಂಡ್ಬಂದ್ರೆ ಅದು ನೆಕ್ಸ್ಟ್ ಡೇಗೆ ಬಳಸಾಗಿರುತ್ತೆ. ಸೊ ಇವಾಗ ಸ್ವಲ್ಪ ಹೊಳವಾಗಿದೆ, ಮಳೆ ಕಡಿಮೆ ಆಗಿದೆ. ಇಂಥ ಟೈಮಲ್ಲಿ ನೀವೇನಾದ್ರೂ ಹೂಕೋಸು ಸಸಿಗಳನ್ನ ನಾಟಿ ಮಾಡಿದ್ರಿ ಅಂತ ಹೇಳಿದ್ರೆ ಇನ್ನು ಎರಡು ತಿಂಗಳಿಗೆ ಎಕ್ಸಾಕ್ಟ್ ಆಗಿ ನಿಮಗೆ ಹೂಕೋಸು ಒಳ್ಳೆ ಡಿಮ್ಯಾಂಡ್ ಇರುತ್ತೆ, ಒಳ್ಳೆ ರೇಟಿಗೆ ಸಿಗುತ್ತೆ. ಇದು ಎರಡು ತಿಂಗಳು ಮಾತ್ರ ಬೆಳೆ ಆಗಿರೋದ್ರಿಂದ ಇದನ್ನ ನೀವು ಎರಡು ತಿಂಗಳು ಬೆಳೆದ ಬೆಳೆದ್ನ ತೆಕ್ಕೊಂಡ್ ಆದ್ಮೇಲೆ ಮತ್ತೆ ನೀವು ಬೇಸಿಗೆ ಕಾಲಕ್ಕೆ ಇನ್ನೊಂದು ಬೆಳೆನ ಕೂಡ ಬೆಳಿಬಹುದು. ಸೊ ಈ ಶಾರ್ಟ್ ಟೈಮ್ ಅಲ್ಲಿ ಕಡಿಮೆ ಅವಧಿಯಲ್ಲಿ ನೀವು ಅಧಿಕ ಲಾಭ ಕೂಡ ಗಳಿಸಬಹುದು. ಸೊ ಇನ್ನು ತಡ ಯಾಕೆ, ಈಗಲೇ ನೀವು ಶ್ರೀ Bettamalleshwara hi-tech nursery, Suruvane, Nyamathi taluk, Davanagere district ಇಲ್ಲಿಗೆ ಭೇಟಿ ಕೊಡಿ. ನಮ್ಮಲ್ಲಿ ಇಲ್ಲಿ ಎರಡು ತರದ ಆ, ಹೂಕೋಸು ಸಸಿಗಳು ಲಭ್ಯ ಇದೆ. ಒಂದು ಈಸ್ಟ್ ವೆಸ್ಟ್ ಕಂಪನಿದು ದವಾಲ್ ಅಂತ ಹೇಳಿ, ಇನ್ನೊಂದು ಸಕಾಟ ಕಂಪನಿದು ವೈಟ್ ವಂಡರ್. ಈ ಎರಡು ಕಂಪನಿಯ ಹೂಕೋಸು ಸಸಿಗಳು ನಮ್ಮಲ್ಲಿ ಈಗ ಆಲ್ರೆಡಿ ಲಭ್ಯ ಇದೆ. ಇನ್ನೊಂದು ವಾರಕ್ಕೂ ಕೂಡ ಸಸಿಗಳು ಬರೋದಿದೆ. ಇನ್ ತಡ ಯಾಕೆ, ಈಗಲೇ ನಮ್ಮ ನರ್ಸರಿಗೆ ಬಂದು ಹೂಕೋಸು ಸಸಿಗಳನ್ನ ನೋಡ್ಬಿಟ್ಟು ಬುಕ್ ಮಾಡಿ, ಅಥವಾ ನೀವು ಫೋನ್ ಪೇ ಮಾಡಿ ಕೂಡ ಆರ್ಡರ್ ಮಾಡಿ ಅಮೌಂಟ್ ಅನ್ನ ಪೇ ಮಾಡಿ ಆ, ಸಸಿಗಳನ್ನ ಬುಕ್ ಮಾಡ್ಬೋದು. ನಮ್ಮ PhonePe number double nine eight double six seven five nine double one. ಇದೇ ತರ ಹೆಚ್ಚಿನ ತರಕಾರಿ ಬೆಳೆಗಳ ಮಾಹಿತಿಗೋಸ್ಕರ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನ ಫಾಲೋ ಮಾಡಿ, ಶೇರ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಸೇವ್ ಮಾಡಿ. Thank you.